Hi, welcome to my channel. ನಾಳೆಯಿಂದ ಅಂದರೆ ಜನವರಿ ಮೂವತ್ತರಿಂದ ಶ್ಯಾಮಲಾ ನವರಾತ್ರಿ ಶುರು ಆಗುತ್ತೆ. ಜನವರಿ ಮೂವತ್ತಕ್ಕೆ ಶುರುವಾಗಿ ಫೆಬ್ರವರಿ ಆರು ಆರನೇ ತಾರೀಕುವರೆಗೂ ಇರುತ್ತೆ. ಇದನ್ನು ಶಿಶಿರ ನವರಾತ್ರಿ ಅಂತಾರೆ, ಶ್ಯಾಮಲ ನವರಾತ್ರಿ ಅಥವಾ ಗುಪ್ತ ನವರಾತ್ರಿ ಕೂಡ ಅಂತಲೂ ಕರೀತಾರೆ. ಗುಪ್ತ ನವರಾತ್ರಿ ಅಂದರೆ ನಮ್ಮ ಮನೇಲಿ ನಾವು ಗುಪ್ತವಾಗಿ ಪೂಜೆ ಮಾಡ್ಕೊಳ್ಳೋಂಥದ್ದು. ಈ ಪೂಜೆನ ಬೆಳಗ್ಗೆ ಆದರೂ ಮಾಡ್ಕೊಳ್ಬೋದು, ಬೆಳಗ್ಗೆ ಸಮಯ ಆಗಲಿಲ್ಲ ಅಂತಂದರೆ ಸಂಜೆನಾದರೂ ಮಾಡ್ಕೊಳ್ಬೋದು. ಆದರೆ ಸಂಜೆ ಪೂಜೆ ಮಾಡ್ಕೊಳ್ಳೋದಾದರೆ ಮಧ್ಯಾಹ್ನ ಊಟ ಮಾಡಬಾರ್ದು, ಅಂದರೆ ಅನ್ನ ತಿನ್ನಬಾರ್ದು. ರಾತ್ರಿ ಪೂಜೆ ಆದ ನಂತರ ಅನ್ನ ಊಟನ ಮಾಡ್ಕೊಳ್ಬೋದು. ಬೆಳಗ್ಗೆ ಪೂಜೆ ಮಾಡೋದಾದರೆ ಬೆಳಗ್ಗೆ ತಿಂಡಿ ಏನಾದ್ರು ತಿಂದು ಮಧ್ಯಾಹ್ನ ಒಂದೊತ್ತು ಊಟ ಮಾಡ್ಕೊಳ್ಬೋದು. ರಾತ್ರಿ ಏನಾದರೂ ತಿಂಡಿನ ತಿನ್ಬೋದು, ಒಂದೊತ್ತು ಮಾತ್ರ ಊಟನ ಮಾಡ್ಕೊಳ್ಬೇಕು. ಮತ್ತು ನಾವು ನವರಾತ್ರಿಯಲ್ಲಿ ಮುತ್ತೈದೆನ ಪ್ರತಿದಿನ ಮುತ್ತೈದೆನ ಕನ್ನಿಕೆನ ಕರೆದು ಕುಂಕುಮ ಮತ್ತು ಫಲ ತಾಂಬೂಲ ಕೊಡ್ತೀವಲ್ಲ, ಈ ಪೂಜೆಗೆ ಆ ಥರ ಏನು ಕೊಡೋ ಅವಶ್ಯಕತೆ ಇಲ್ಲ. ನಮ್ಮ ಮನೇಲಿ ನಾವು ಮನೆ ಮಟ್ಟಿಗೆ ಮಾಡಿಕೊಂಡ್ರೆ ಆಯಿತು. ಒಂದು ವೇಳೆ ನಿಮ್ಮ ಮನಸ್ಸಿಗೆ ಕೊಡಲೇಬೇಕು ಅಂತ ಅನ್ಸಿದ್ರೆ ಒಂದು ಐದು ಜನ ಮಕ್ಕಳಿಗಾಗಲಿ ಅಥವಾ ಒಂಬತ್ತು ಜನ ಎಂಟು ಜನ ಮಕ್ಕಳಿಗೆ ಒಂದು ಪುಸ್ತಕ, ಪೆನ್ನು ಅಥವಾ ಪೆನ್ಸಿಲ್ನ ನಾವು ಕೊಡ್ಬೋದು. ಅದು ನಮಗೆ ಸಮ ನಮ್ಮ ಸ್ವಂತಕ್ಕೆ ಸಂಬಂಧಪಟ್ಟದ್ದು. ನಿಮಗೆ ಹೆಂಗೆ ಅನಿಸುತ್ತೋ ಆ ಥರ ಮಾಡ್ಬೋದು. ಮತ್ತು ಈ ಒಂಬತ್ತು ದಿನವೂ ಅಖಂಡ ದೀಪ ಹಚ್ಚೋರು ಅಖಂಡ ದೀಪನ ಹಚ್ಬೋದು. ಅಖಂಡ ದೀಪ ಹಚ್ಚಿದ್ರೆ ಆದಷ್ಟು ಈರುಳ್ಳಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಎಲ್ಲ ತಿನ್ನಬಾರ್ದು, ಮಾಂಸಾಹಾರನ ತಿನ್ನಕ್ಕೆ ಹೋಗಬಾರ್ದು. ಆದಷ್ಟು ದೀಕ್ಷೆಯಲ್ಲಿ ಪೂಜೆ ಮಾಡೋದಾದರೆ ಬ್ರಹ್ಮಚರ್ಯನ ನಾವು ಪಾಲಿಸಬೇಕಾಗತ್ತೆ. ಹಾಗಾಗಿ ಆ ಒಂಬತ್ತು ದಿನ ನಾವು ಆದಷ್ಟು ಸಾತ್ವಿಕ ಆಹಾರನ ತಿನ್ನಬೇಕು. ಇಲ್ಲ ನಾವು ಅಖಂಡ ದೀಪ ಹಚ್ಚಲ್ಲ, ದೀಕ್ಷೆ ಮಾಡಲ್ಲ, ಬರೀ ಪೂಜೆ ಮಾಡ್ಕೊಂಡು ಹೋಗ್ತೀವಿ ಅನ್ನೋದಾದರೆ ಶ್ಯಾಮಲಾದೇವಿ ಫೋಟೋ ಇಟ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ಬೋದು. ಶ್ಯಾಮಲಾದೇವಿ ಫೋಟೋ ಇಲ್ಲ ಅಂತಂದರೆ ಮನೇಲಿರೋ ಯಾವುದೇ ದೇವಿ ಫೋಟೋ ಇಟ್ಕೊಂಡು ನಾವು ಪೂಜೆನ ಮಾಡ್ಕೊಳ್ಬೋದು. ಮತ್ತು ಪ್ರತಿದಿನ ನಾವು ಲಲಿತ ಸಹಸ್ರನಾಮ ಮತ್ತು ಶ್ಯಾಮಲ ದಂಡಕನ ಹೇಳ್ಕೊಳ್ಬೇಕು. ಶ್ಯಾಮಲಾ ದೇವಿಗೆ ಸಂಬಂಧಪಟ್ಟ ಯಾವುದಾದ್ರು ಸ್ತೋತ್ರಗಳನ್ನಾಗಲಿ ಸ್ತುತಿಗಳನ್ನಾಗಲಿ ಹೇಳ್ಕೊಳ್ಬೇಕು. ಆದಷ್ಟು ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಶ್ಯಾಮಲ ದಂಡಕ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಒಂದು ವೇಳೆ ನಿಮಗೆ ಹೇಳೋಕ್ಕೆ ಬಂದಿಲ್ಲ ಅಂದ್ರೂ ಮೊಬೈಲಲ್ಲಿ ಹಾಕ್ಕೊಂಡು ಕೇಳ್ಬೋದು. ಒಟ್ಟಿನಲ್ಲಿ ಈ ಒಂಬತ್ತು ದಿನವೂ ಪ್ರತಿದಿನ ನಾವು ಶ್ಯಾಮಲ ದಂಡಕನ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಶ್ಯಾಮಲಾ ದೇವಿಗೆ ಸಂಬಂಧಪಟ್ಟ ಯಾವುದೇ ಸ್ತುತಿಗಳು ಬಂದಿಲ್ಲ ಅಂದ್ರೂ ಹದಿನಾರು ನಾಮಗಳಿರುತ್ತೆ, ಅಂದರೆ ಷೋಡಶ ನಾಮಗಳಿರುತ್ತೆ ಶ್ಯಾಮಲಾ ದೇವಿದು, ಅದನ್ನು ಹೇಳ್ಕೊಂಡ್ರು ಸಾಕು. ಲಲಿತ ಸಹಸ್ರನಾಮ ಬಂದರೆ ಲಲಿತ ಸಹಸ್ರನಾಮನೂ ಹೇಳ್ಕೊಳ್ಬೋದು. ಲಲಿತ ಅಷ್ಟೋತ್ತರ ಹೇಳ್ಕೊಂಡು ನಾವು ದೇವಿಗೆ ಅಷ್ಟೋತ್ತರನ ಮಾಡ್ಬೋದು. ಅಂದರೆ ಶ್ಯಾಮಲಾ ದೇವಿ ಅಷ್ಟೋತ್ತರ, ಶ್ಯಾಮಲಾ ದೇವಿ ಸಹಸ್ರನಾಮ ಬಂದಿಲ್ಲ ಅಂತಂದರೆ ಲಲಿತಾ ದೇವಿಗೆ ಸಂಬಂಧಪಟ್ಟಂತಹ ಅಷ್ಟೋತ್ತರ ಹೇಳ್ಕೊಂಡು ನಾವು ಪೂಜೆನ ಮಾಡ್ಕೊಳ್ಬೋದು. ಇನ್ನು ನೈವೇದ್ಯ ಅಂದರೆ ನಾವು ಪ್ರತಿದಿನ ಬೆಲ್ಲದ ಪಾಯ ಅಂದರೆ ಬೆಲ್ಲದಿಂದ ಮಾಡಿದ ಪಾಯಸನ ನಾವು ದೇವರಿಗೆ ನೈವೇದ್ಯ ಮಾಡ್ಬೋದು. ಪ್ರತಿದಿನ ಇಡೋಕ್ಕಾಗಲಿಲ್ಲ ಅಂತಂದ್ರೂ ಈ ಒಂಬತ್ತು ದಿವಸದಲ್ಲಿ ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೆ ಅವಾಗ ಇಡ್ಬೋದು. ಇಲ್ಲ ಒಂದೊಂದು ದಿನ ಒಂದೊಂದು ಅನ್ನ ನೈವೇದ್ಯ ಅಂದರೆ ಪುಳಿಯೋಗರೆ ಆಗಿರ್ಬೋದು, ಮೊಸರನ್ನ ಆಗಿರ್ಬೋದು, ಬೆಲ್ಲದನ್ನ ಆಗಿರ್ಬೋದು, ಯಾವ್ದು ಅನುಕೂಲ ಆಗುತ್ತೋ ಅದು ನೈವೇದ್ಯನ ಮಾಡಿಡ್ಬೋದು. ತೀರಾ ಯಾವುದಿಲ್ಲ ಅಂತಂದ್ರೂ ಬರೀ ಹಣ್ಣುಗಳು ನೈವೇದ್ಯನ ಮಾಡ್ಬೋದು. ಮತ್ತು ಈ ಒಂಬತ್ತು ದಿನ ಆದಷ್ಟು ನಾವು ಯಾವುದೇ ರೀತಿ ಕೆಟ್ಟ ಮಾತಾಡೋದಾಗಲಿ, ಮನೆಯಲ್ಲಿ ಅನಾವಶ್ಯಕ ಜಗಳಗಳಾಗಲಿ ಮಾಡೋಕ್ಕೆ ಹೋಗಬಾರ್ದು. ಆದಷ್ಟು ನಾವು ಪ್ರಶಾಂತತೆಯಿಂದ ಈ ಪೂಜೆನ ನಾವು ಮಾಡ್ಕೊಳ್ಬೇಕು. ಈ ಥರ ಪೂಜೆ ಮಾಡ್ಕೊಳ್ಳೋದಾದರೆ ಮತ್ತು ಈ ಶ್ಯಾಮಲಾದೇವಿ ಪೂಜೆ ಮಾಡೋದ್ರಿಂದ ಒಂದು ವಿದ್ಯೆ ಬರುತ್ತೆ, ವಿದ್ಯೆ ಮತ್ತು ಜ್ಞಾಪಕ ಶಕ್ತಿ. ನಾವು ಮಕ್ಕಳಿಗೋಸ್ಕರ ನಾವು ಈ ಪೂಜೆ ಮಾಡೋದಾದರೆ ಮಕ್ಕಳಿಗೆ ವಿದ್ಯೆ ಮತ್ತು ಜ್ಞಾಪಕ ಶಕ್ತಿಗಾಗಲಿ, ಅವ್ರದ್ದು ಕೀರ್ತಿಗಾಗಲಿ, ಅಥವಾ ಅವರ ಉದ್ಯೋಗಕ್ಕಾಗಲಿ ನಾವು ಸಂಕಲ್ಪ ಮಾಡ್ಕೊಂಡು ಈ ಪೂಜೆನ ಮಾಡ್ಬೋದು. ಮಕ್ಕಳ ಕೈಲೇ ಪೂಜೆ ಮಾಡಿಸಿದ್ರೆ ಇನ್ನೂ ಒಳ್ಳೆಯದು, ಅವ್ರಿಗೆ ಒಳ್ಳೆ ವಿದ್ಯೆ ಲಾಭ ಮತ್ತು ಜ್ಞಾಪಕ ಶಕ್ತಿ ಎಲ್ಲ ಬರುತ್ತೆ, ಮತ್ತು ವಾಕ್ಚಾತುರ್ಯ ಕೂಡ ಅವ್ರಿಗೆ ಬರುತ್ತೆ. ಮತ್ತು ಗಂಡ ಹೆಂಡತಿ ಮಧ್ಯೆ ಏನಾದರೂ ಮನಸ್ತಾಪ ಇದ್ದರೆ ಈ ಪೂಜೆ ಮಾಡ್ಕೊಳ್ಳೋದ್ರಿಂದ ಅದೆಲ್ಲ ನಿವಾರಣೆ ಆಗತ್ತೆ. ಆದಷ್ಟು ಪ್ರಯತ್ನ ಪಡಿ ಒಂಬತ್ತು ದಿನ ನಾವು ಶ್ಯಾಮಲಾದೇವಿ ಪೂಜೆ ಮಾಡಬೇ ಮಾಡ್ಕೊಳ್ಬೇಕು ಅನ್ನೋ ಒಂದು ಸಂಕಲ್ಪ ಮಾಡಿಕೊಂಡು ಈ ತಾಯಿ ಪೂಜೆ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಇನ್ನು ಈ ಶ್ಯಾಮಲಾದೇವಿ ಯಾರು ಅಂತಂದರೆ ಸರಸ್ವತಿಯ ತಾಂತ್ರಿಕ ರೂಪದಲ್ಲಿರೋಳೆ ಶ್ಯಾಮಲಾದೇವಿ. ಈ ದಶ ಮಹಾವಿದ್ಯೆಗಳಲ್ಲಿ ಒಂಬತ್ತನೇ ಅವತಾರ ಆಗಿರುತ್ತೆ. ಮತ್ತು ನಾಲ್ಕು ಶಕ್ತಿ ದೇವತೆಗಳಲ್ಲಿ ವರ್ಣಿಸ್ತಾರಲ್ಲ, ಆ ಇದರಲ್ಲಿ ಲಲಿತ ಸಹಸ್ರನಾಮದಲ್ಲಿ ನಾಲ್ಕು ಶಕ್ತಿ ದೇವತೆಗಳನ್ನು ವರ್ಣಿಸ್ತಾರೆ. ಅದರಲ್ಲಿ ಶ್ಯಾಮಲಾದೇವಿ ಕೂಡ ಒಬ್ಬಳು. ಈಕೆ ಲಲಿತಾ ದೇವಿಗೆ ಮಂತ್ರಿಯಾಗಿರ್ತಾಳೆ. ಹಾಗಾಗಿ ಪ್ರತಿದಿನ ಈ ತಾಯಿನ ನಾವು ಪೂಜೆ ಮಾಡ್ಕೊಳ್ಬೋದು. ಪ್ರತಿದಿನ ನಾವು ಶ್ಯಾಮಲ ದಂಡಕನ ಹೇಳ್ಕೊಂಡ್ರು ತುಂಬಾ ಒಳ್ಳೆಯದು. ಆದರೆ ಪ್ರತಿದಿನ ಹೇಳ್ಕೊಳ್ಳೋಕ್ಕಾಗ್ದಿರೋರು ಈ ಸಮಯನ ಉಪಯೋಗಿಸ್ಕೊಂಡು ಈ ಒಂಬತ್ತು ದಿನ ಈ ಶ್ಯಾಮಲಾ ನವರಾತ್ರಿ ಏನು ಬರುತ್ತೆ ಅದರಲ್ಲಿ ಒಂಬತ್ತು ದಿನ ನಾವು ಶ್ಯಾಮಲಾ ದೇವಿ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.